ಬಸವಮಾರ್ಗ ವ್ಯಸನಮುಕ್ತ ಕೇಂದ್ರದಲ್ಲಿ ಫೆಬ್ರವರಿ 9ರಿಂದ ಮಾರ್ಚ್ 1ರವರೆಗೆ ನಡೆದಂತಹ 47ನೇ ಶಿಬಿರ ಸಂಪನ್ನಗೊಂಡಿದೆ. 21 ದಿನಗಳ ಕಾಲ ಮೈಸೂರಿನ ಹೆಬ್ಬಾಳ್ನಲ್ಲಿರುವಂತಹ ಬಸವಮಾರ್ಗ ಸಂಸ್ಥೆಯಲ್ಲಿ ಕುಡಿತ ಬಿಡಿಸುವ ಶಿಬಿರ ಹಾಗೂ ಪ್ರಥಮ ಯೋಗ ಶಿಬಿರ ನಡೆಸಲಾಗಿತ್ತು. ಶಿಬಿರ ಯಶಸ್ವಿಯಾದ ಹಿನ್ನೆಲೆ ಶಿಬಿರದ ಸಮಾರೋಪ ಸಮಾರಂಭ ನಡೆಸಲಾಯಿತು. ಈ ವೇಳೆ ಕಾರ್ಯಕ್ರಮದಲ್ಲಿ ಮುಖ್ಯ ಅತಿಥಿಗಳಾಗಿ ಯೋಗ ಮತ್ತು ಸಂಸ್ಕೃತ ವಿದ್ವಾಂಸ ಎಚ್.ವಿ. ನಾಗರಾಜರಾವ್, ಬಸವಮಾರ್ಗ ಸಂಸ್ಥಾಪಕರಾದ ಎಸ್. ಬಸವರಾಜು ಸೇರಿದಂತೆ ನೂರಾರು ಶಿಬಿರಾರ್ಥಿಗಳು ಭಾಗಿಯಾಗಿದ್ದರು.
ಶಿಬಿರವನ್ನ ಕೂಡ ಈ ಬಾರಿ ಆಯೋಜನೆ ಮಾಡಲಾಗಿತ್ತು. ಅದು ಕೂಡ ಅತ್ಯಂತ ಯಶಸ್ವಿಯಾಗಿ ನಡೆದಿರುವಂತಹ ಉತ್ತಮ ಮಾತುಗಳನ್ನಾಡಿಕೊಂಡಿದ್ದಾರೆ. ಯೋಗ ಶಿಬಿರದಲ್ಲಿ ವಿವಿಧ ಆಸನಗಳ ಅಭ್ಯಾಸವನ್ನ ಈಗ.
ನನ್ನ ಜೀವನದಲ್ಲಿ ಒಂದು ದೊಡ್ಡ ದಿವಸ. ಅತ್ಯಂತ ಅನಿರೀಕ್ಷಿತವಾಗಿ ಇಲ್ಲಿ ಬಂದರೂ ಕೂಡ ಎಷ್ಟು ದೊಡ್ಡ ಕೆಲಸ ಮೈಸೂರಿನಲ್ಲಿ ಆಗ್ತಾ ಇದೆ ಎಂಬುದನ್ನು ನೋಡಿ ಆಶ್ಚರ್ಯಪಟ್ಟಿದ್ದೇನೆ. ಮದ್ಯಪಾನದಲ್ಲಿ ತೊಡಗಿದಂಥವ್ರನ್ನ ಬಿಡಿಸುವಂಥದ್ದು ಅತ್ಯಂತ ಕಷ್ಟವಾದ ಕೆಲಸ ಎಂಬುದು ನನಗೆ ಗೊತ್ತು. ಆದರೂ ಒಬ್ಬ ಸತ್ಸಂಕಲ್ಪ ಇರ್ತಕ್ಕಂಥ ಒಬ್ಬ ವ್ಯಕ್ತಿ ಎಷ್ಟು ದೊಡ್ಡ ಕೆಲಸವನ್ನು ಮಾಡಬಹುದು, ನೂರಾರು ಜನರ ಜೀವನದಲ್ಲಿ ಒಂದು ಪರಿವರ್ತನೆಯನ್ನು ತರಬಹುದು ಎಂಬುದಕ್ಕೆ ಬಸವಣ್ಣನವರು ಒಂದು ದೊಡ್ಡ ಸಾಕ್ಷಿಯಾಗಿದ್ದಾರೆ. ಈ ಒಂದು ಸಂದರ್ಭದಲ್ಲಿ ದೇಶದಲ್ಲಿ ಎಲ್ಲ ಕಡೆಯೂ ಕೂಡ ಈ ಬಸವ ಮಾರ್ಗದಂತಹ ಸಂಸ್ಥೆಗಳು ಆರಂಭವಾಗಿ ನಮ್ಮ ದೇಶ ಸಂಪೂರ್ಣವಾಗಿ ಮದ್ಯಪಾನ ಮುಕ್ತವಾಗಬೇಕು. ಎಲ್ಲ ಜನರು ಕೂಡ ಭಗವಂತನು ಕೊಟ್ಟಿರ್ತಕ್ಕಂಥ ಶಕ್ತಿಯಿಂದ ತಮ್ಮ ತಮ್ಮ ಜೀವನದಲ್ಲಿ ಯಶಸ್ಸನ್ನು ಕಾಣುವ ಹಾಗೆ ಆಗಬೇಕು ಅಂಥೇಳಿ ನನ್ನ ಹೃದಯದ ಆಶೆಯಾಗಿದೆ.
ಮೊದಲನೇದಾಗಿ ಬಸವಮಾರ್ಗ ಫೌಂಡೇಶನ್ ಮತ್ತು ಇಂಡಿಯನ್ ಟಿವಿ ವತಿಯಿಂದ ನಾವು 47ನೇ ಉಚಿತ ಕುಡಿತ ಬಿಡಿಸುವ ಶಿಬಿರನ ಆಯೋಜನೆ ಮಾಡಿದ್ವಿ. ಇದು ಯಶಸ್ವಿಯಾಗಿ ನೆರವೇರಿತು. ಈ ಸಮಾರೋಪ ಸಮಾರಂಭಕ್ಕೆ ನಾಗರಾಜರಾವ್ ಅವರನ್ನ ಯೋಗ ಗುರುಗಳು, ವಿದ್ವಾಂಸರು, ಹಿರಿಯರು ಅವರನ್ನ ನಾವು ಈ ಕಾರ್ಯಕ್ರಮ ಆಹ್ವಾನಿಸಿದ್ವಿ. ಅವರು ಈ ಕಾರ್ಯಕ್ರಮಕ್ಕೆ ಬಂದು ಯೋಗದಿಂದ ಆಗುವಂಥ ಉಪಯೋಗಗಳು ಅದರ ಬಗ್ಗೆ ಚೆನ್ನಾಗಿ ಮಾರ್ಗದರ್ಶನ ಮಾಡಿದ್ರು. ಮತ್ತು ವ್ಯಸನಕ್ಕಾಗುವಂಥದ್ರಿಂದ ತೊಂದರೆಗಳ ಬಗ್ಗೆ ವಿವರಣೆ ಮಾಡಿ ಅವರು ನಮಗೆ ಹಿತನುಡಿಗಳನ್ನ ಹೇಳಿದ್ರು, ಸನ್ಮಾರ್ಗನ ತೋರಿಸಿದ್ರು. ಜೊತೆಗೆ ಎಲ್ಲರಿಗೂ ನಮಗೆ ಆಶೀರ್ವಾದ ಮಾಡಿ ಒಂದು ಉತ್ತಮ ಸಮಾಜ ಕಟ್ಟುವಂಥ ಕಡೆಗೆ ನೀವು ಹೊರಡ್ತಾ ಇದ್ದೀರಾ ಅಂತ ಹೇಳಿ ನಮ್ಗೆ ಆಶೀರ್ವಾದ ಮಾಡಿ ಜೊತೆಗೆ ಸಲಹೆ ಸಹಕಾರ ಎಲ್ಲನೂ ಕೊಟ್ಟರು. ತುಂಬ ಸಂತೋಷ, ಖುಷಿ ಆಯಿತು. ಅದೇ ರೀತಿ ಇವತ್ತು ಸುಮಾರು ತುಂಬ ಜನ ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ರು. ಇವತ್ತು ಅವರೆಲ್ಲ ಹೊರಗಡೆ ಹೋಗಿ ಒಂದು ಒಳ್ಳೆಯ ಜೀವನನ ನಡೆಸಲಿ ಅಂತ ಭಗವಂತನ ಹತ್ರ ನಾನು ಕೇಳ್ಕೊತೀನಿ. ಎಲ್ಲರಿಗೂ ಒಳ್ಳೇದು ಮಾಡಿ.